Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲಾಸ್ಟ್ ಟೈಮ್ ನನಗೆ ತುಂಬ ಕಮೆಂಟ್ಸ್ ಬಂದಿರೋದ್ರಲ್ಲಿ ಇದು ಕೂಡ ಒಂದು, ಇದ್ರ ಬಗ್ಗೆನೇ ಒಂದಿಬ್ಬರು ಮೂರು ಜನ ನನಗೆ ಕ್ವಶನ್ಸ್ ಮೀನ್ಸ್ ಕಮೆಂಟ್ಸ್ ಮಾಡಿದ್ರಿ ಇದ್ರ ರಿಲೇಟೆಡ್. ಸೊ ಈ ಒಂದು ಕ್ವಶನ್ ಒಂದು ಎರಡು ಮೂರು ಕ್ವಶನ್ಸ್ಗಳಿದೆ. ಸೊ ಎರಡು ಮೂರು ಕ್ವಶನನ್ನು ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಆದಷ್ಟು shorts ರಿಲೇಟೆಡ್ ಆಗಿರುತ್ತೆ, ಕೆಲವೊಂದು ಮಾತ್ರ ಲಾಂಗ್ ವೀಡಿಯೋಗೆ ರಿಲೇಟೆಡ್ ಆಗಿರುತ್ತೆ. ತುಂಬ ಜನ ಕೇಳಿರೋದು ಏನಂದರೆ, ಫಸ್ಟ್ ಕ್ವಶನ್ ಒಂದು ಕ್ವಶನ್ಸ್ ಫಸ್ಟ್ ಹೇಳ್ಬಿಡ್ತೀನಿ. ಒಂದು, ಶಾರ್ಟ್ಸಲ್ಲಿ ಇವಾಗ ನಾವು ಶಾರ್ಟ್ಸಲ್ಲಿ ವ್ಯೂಸ್ ಬರುತ್ತಲ್ಲ, ಅದು ನಮ್ಮ ವಾಚ್ ಅವರ್ಸ್ಗೆ ಕೌಂಟ್ ಆಗುತ್ತಾ? ವಾಚ್ ಅವರ್ಸ್ ಬೇರೆನಾ? ಶಾರ್ಟ್ಸಿನ ಕಡೆ ವ್ಯೂಸ್ ಹೇಗೆ ಕೌಂಟ್ ಆಗುತ್ತೆ? ಅಂದರೆ shorts ಹೇಗೆ ಮಾನಿಟೈಸ್ ಆಗುತ್ತೆ? ಬರೀ shorts ಮಾಡಿದ್ರೆ ಹೇಗೆ ಮಾನಿಟೈಸ್ ಆಗುತ್ತೆ, ಅಥವಾ ಲಾಂಗ್ ವೀಡಿಯೋ ಮಾಡಿದ್ರೆ ಹೇಗೆ ಮಾನಿಟೈಸೇಷನ್ ಆಗುತ್ತೆ? ಚಾನಲ್ ಮಾನಿಟೈಸ್ ಆಗಬೇಕಂದ್ರೆ ಬರೀ ಇದೊಂದೇ ಮಾಡಬೇಕಾ, ಲಾಂಗ್ ಲಾಂಗ್ ವೀಡಿಯೋ ಒಂದೇ ಮಾಡಬೇಕಾ, ಶಾರ್ಟ್ ವೀಡಿಯೋ ಒಂದೇ ಮಾಡಬೇಕಾ? ಈ ಥರದ್ದೇ ಕ್ವಶನ್ಗಳು ಇಬ್ಬರು ಮೂರು ಜನ ಕೇಳಿರುವಂಥದ್ದು. ಜಾಸ್ತಿನೇ ಕೇಳಿದ್ದಾರೆ, ಮುಂಚೆನೂ ಹಳೆ ವೀಡಿಯೋಗಳಿಗೂ ಕೇಳಿದ್ದಾರೆ, ಬಟ್ ಇತ್ತೀಚೆಗೆ ರೀಸೆಂಟಾಗಿ ಮತ್ತೆ ಈ ಕ್ವಶನ್ಗಳು ಮತ್ತೆ ಬಂದಿರೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಇನ್ನೊಂದಿಷ್ಟು ಜನ ಶಾರ್ಟ್ಸ್ಗೆ ನಾವು ಏನು ವೀಡಿಯೋ ಅಪ್ಲೋಡ್ ಮಾಡ್ತೀವಿ, ಸಾಂಗ್ಗಳು ಹಾಕ್ತೀವಲ್ಲ ಶಾರ್ಟ್ಸ್ಗೆ, ಸೊ ಅದರಿಂದ ನಮಗೆ ಕಾಪಿರೈಟ್ ಬರುತ್ತಾ ಅಥವಾ ಕಮಿಟಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತಾ, ಈ ರೀತಿಯಾದ ಕ್ವಶನ್ಗಳು ಕೂಡ ಕೆಲವರು ಕ ಕೇಳಿದ್ದಾರೆ, shorts ರಿಲೇಟೆಡ್ ಬಂದಿರುವಂಥದ್ದು.
ಬರೀ shorts ಒಂದರಲ್ಲೇ ನಾವು ನಮ್ಮ ಚಾನಲ್ನ ಮಾನಿಟೈಸ್ ಆನ್ ಮಾಡ್ಕೊಳ್ಬೋದಾ, ಇಲ್ಲ ನಾವು ಲಾಂಗ್ ವೀಡಿಯೋನು ಮಾಡಬೇಕಾಗುತ್ತಾ, ಅಥವಾ ಲಾಂಗ್ ವೀಡಿಯೋದಲ್ಲಿ ಮಾಡ್ತಾ ಇರ್ತೀವಿ ಅಷ್ಟೇ, ಬಟ್ ಶಾರ್ಟ್ಸನ್ನು ಕೆಲವೊಂದು ಮಾಡಲೇಬೇಕಾ, ಕಂಪಲ್ಸರಿನ shorts ಮಾಡೋದು, ಪ್ರತಿಯೊಂದು ಇದಿಷ್ಟು ವೀಡಿಯೋ ಕ್ವಶನ್ಸ್ಗಳಿಗೆ ನಾನಿವತ್ತು ಆನ್ಸರ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು ಏನಂತಂದರೆ, ಶಾರ್ಟ್ಸಲ್ಲಿ ಇವಾಗ ನಾವು ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀವಿ. ಶಾರ್ಟ್ಸಲ್ಲಿ ಹೇಗೆ ನಮಗೆ ಮಾನಿಟೈಸ್ ಆನ್ ಆಗುತ್ತೆ? ಇವಾಗ ನಾವು ಶಾರ್ಟ್ಸ್ನ ವ್ಯೂಸ್ ವ್ಯೂ ಮಾಡಿರ್ತಾರೆ, ಎಷ್ಟು ನಿಮಿಷ ಅದನ್ನು ವ್ಯೂ ಮಾಡಿರ್ತಾರೆ, ಅದು ಈ ವಾಚ್ ಅವರ್ಸಿಗೆ ಲಾಂಗ್ ವೀಡಿಯೋಸ್ಗೆ ಏನಿರುತ್ತೆ ಅದಕ್ಕೇ ಇದು ಮರ್ಜ್ ಆಗುತ್ತಾ, ಮತ್ತು ಇದ್ರದ್ದು ವಾಚ್ ಅವರ್ಸ್ ಹೇಗೆ ಇನ್ಕ್ರೀಸ್ ಆಗುತ್ತೆ, ಬರೀ ಶಾರ್ಟ್ಸೇ ಓಡಿದ್ರೆ ಹೇಗೆ ಇನ್ಕ್ರೀಸ್ ಆಗುತ್ತೆ? ಸೊ ಇದೆಲ್ಲದಕ್ಕೂ ಒಂದು clarity first one by one ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋದಷ್ಟೇ. ಸೊ ಫಸ್ಟ್ ಕ್ವಶನ್ ಏನ, ಇವಾಗ ಫಸ್ಟ್ ಆನ್ಸರ್ ನಂದು ಹೇಳ್ತೀನಿ. ಏನು ಗೊತ್ತಾ, ನೀವು ಈಗ ಯೂಟ್ಯೂಬಲ್ಲಿ ಎರಡು ಥರ ಮಾನಿಟೈಸೇಷನ್ ಪಾಲಿಸಿ ಇದೆ. ಒಂದು, ನೀವು ಬರೀ shorts ಮಾಡ್ತಿರೋರಾದರೆ one K subscribers and ten million views ಇರಬೇಕು, ನಿಮಗೆ ವಾಚ್ ಅವರ್ಸ್ ಬೇಡ. shorts ಮಾಡೋರಾದರೆ one K subscribers and ten million views ಆಯಿತಾ. ಇದು ಕೆಳಗಡೆ ನಿಮಗೆ ತೋರಿಸುತ್ತದೆ. ಬರೀ ಶಾರ್ಟ್ಸಲ್ಲೇ ನೀವು ಮಾಡ್ತೀನಿ ಅಂದರೆ ಲಾಂಗು ಮಾಡ್ಬೋದು, ಹಂಗಂತೇಳಿ ನೀವು ಬರೀ ಶಾರ್ಟ್ಸೇ ಮಾಡಬೇಕಂತ ಹೇಳ್ತಿಲ್ಲ. ಬಟ್ ಮಾನಿಟೈಸ್ ಆನ್ ಆಗೋಕ್ಕೆ ಎರಡು ಆಪ್ಷನ್ ಇರುತ್ತೆ. ಒಂದು, ಶಾರ್ಟ್ಸ್ಗೆ ಟೆನ್ ಮಿಲಿಯನ್ ವ್ಯೂಸ್ ಬಂದು ಒನ್ ಕೆ ಸಬ್ಸ್ಕ್ರೈಬರ್ಸ್ ಬಂದ್ರೂ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಸೆಕೆಂಡ್ ಆಪ್ಷನ್ ಬಂದುಬಿಟ್ಟು ಲಾಂಗ್ ವಿಡಿಯೋದಲ್ಲಿ one K subscribers and four K watch hours, means four thousand hours watch watch hours ಆಗಿರಬೇಕು. ಸೊ ಇದೆರಡು ಕ್ರೈಟೀರಿಯಾದಲ್ಲಿ ಯಾವ್ದಾದ್ರು ಒಂದು ಕ್ರೈಟೀರಿಯಾ ನೀವು ಕ್ಲಿ ಕ್ಲಿಯರ್ ಮಾಡಿಕೊಂಡ್ರು ಕೂಡ ನಿಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ. ಹಾಗಂದ್ರೆ ಟೆನ್ ಮಿಲಿಯನ್ ವ್ಯೂಸ್ ಬರಬೇಕಂದ್ರೆ ಬರೀ ಶಾರ್ಟ್ಸೇ ಮಾಡಬೇಕಾ, ನಾವು ಲಾಂಗ್ ವೀಡಿಯೋಸ್ ಮಾಡಬಾರ್ದು ಅನ್ನೋದಾದ್ರೆ ಲಾಂಗ್ ವೀಡಿಯೋಸ್ ಕೂಡ ಮಾಡಿ, ತೊಂದರೆ ಇಲ್ಲ. ಬಟ್ ಯಾವ್ದ್ರಲ್ಲಿ ಎರಡರಲ್ಲಿ ಯಾವುದು ಬೇಗ ಕ್ವಿಕ್ಕಾಗಿ ಮಾನಿಟೈಸ್ ಆಗುತ್ತೋ ಒಟ್ಟು ಮಾನಿಟೈಸ್ ಆದ ಆದಂಗೆ. ನೀವು ಶಾರ್ಟ್ಸಲ್ಲಾದರೂ ಮಾಡ್ಕೊಳ್ಳಿ, ಲಾಂಗಲ್ಲಾದರೂ ಮಾಡ್ಕೊಳ್ಳಿ, ಎರಡರಲ್ಲಿ ಯಾವುದಾದ್ರೂ ನೀವು ಲಾ ವೀಡಿಯೋ ನೀವು ಮಾಡಿ ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಆದರೂ ಕೂಡ ನಿಮಗೆ ಚಾನಲ್ ಮಾನಿಟೈಸ್ ಆದಾಗೆ ಆಯಿತಾ. ಎರಡರಲ್ಲಿ ಯಾವ್ದಾದ್ರು ಒಂದು ಕ್ರೈಟೀರಿಯಾ ಕಂಪ್ಲೀಟ್ ಮಾಡ್ಕೋಬೋದು. shorts ಈಗ ಬರೀ ಶಾರ್ಟ್ಸೇ ಮಾಡಬೇಕಾ, ಲಾಂಗ್ ವೀಡಿಯೋ ಮಾಡಬಾರ್ದಾ, ಲಾಂಗ್ ವೀಡಿಯೋ ಮಾತ್ರ ಮಾಡಬೇಕಾ, shorts ಮಾಡ್ಬೋದು, ಆ ಥರದ್ದು ಏನು ರೂಲ್ಸ್ ಇಲ್ಲ. ನೀವು ಎರಡರಲ್ಲಿ ಯಾವುದಾದ್ರೂ ಮಾಡ್ಕೊಳ್ಳಿ, ಯಾವುದರಿಂದನಾದ್ರು ಮಾನಿಟೈಸ್ ಮಾಡ್ಕೊಳ್ಳಿ. ಇನ್ನೇನು ನಿಮಗೆ ಡೀಟೇಲ್ಸ್ ಬೇಡ. ನಾನು ಹೇಳೋದು ಚಾನಲ್ ಮಾನಿಟೈಸ್ ಆಗಬೇಕಾದ್ರೆ first one K subscribers and ten million views ಇರಬೇಕು ಶಾರ್ಟ್ಸಲ್ಲಾದರೆ. ನೀವು ಬರೀ ಶಾರ್ಟ್ಸೇ ಮಾಡ್ತೀರಾ ಅಂದರೆ, ಅಥವಾ ನಾವು ಲಾಂಗ್ ವೀಡಿಯೋನೂ ಮಾಡ್ತೀವಿ ಎರಡೂ ಮಾಡ್ತೀವಿ ಅಂದರೆ ಎರಡರಲ್ಲಿ ಯಾವ್ದಾದ್ರು ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿ. One K subscribers four K watch hours ಅಥವಾ one K subscribers ten million views. ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಎರಡರಲ್ಲಿ ಯಾವ್ದು ಮಾಡಿಕೊಂಡ್ರು ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆಗುತ್ತೆ. ನೀವು shorts ಮಾಡ್ತಿರೋ, ಲಾಂಗ್ ಮಾಡ್ತಿರೋ, ಎರಡು ಮಿಕ್ಸ್ ಕಂಟೆಂಟ್ ಮಾಡ್ತಿರೋ ಅದು ಮ್ಯಾಟರ್ ಆಗೋದಿಲ್ಲ. ಬಟ್ ಶಾರ್ಟ್ಸಿಂದು ಬರೀ ವ್ಯೂಸ್ ಕೌಂಟ್ ಆಗುತ್ತೆ. ನಿಮಗೆ ತೋರಿಸ್ತಾ ಇರೋದು ಕೆಳಗೆ one K views, two K views, million ಗಟ್ಟಲೆ ವ್ಯೂಸ್ ಇರೋದು ನೋಡ್ತಿರ್ತೀರ, ಅದು ವ್ಯೂಸ್ ಅಷ್ಟೇ ಕೌಂಟ್ ಆಗುತ್ತೆ ಶಾರ್ಟ್ಸ್ಗೆ. ಬಟ್ ನಿಮ್ಮ ಚಾನೆಲ್ ಲಾಂಗ್ ವಿಡಿಯೋ ಮಾನಿಟೈಸ್ ಆಗಬೇಕಂದ್ರೆ one K views and four thousand watch hours complete ಆಗಬೇಕು. ಎರಡರಲ್ಲಿ ಯಾವುದಾದ್ರೂ ಆನ್ ಮಾಡಿಕೊಂಡ್ರು ನೀವು ಎರಡೂ ಥರದ್ದು ವಿಡಿಯೋ shorts ಮಾಡ್ಬೋದು, ಲಾಂಗ್ ವಿಡಿಯೋಸ್ ಕೂಡ ನೀವು ಮಾಡ್ಬೋದಾಗುತ್ತೆ. ಸೊ ಇದು ಒಂದು ಆಯಿತು. ಆ್ಯಂಡ್ ಇನ್ನೊಂದು ತುಂಬ ಜನಕ್ಕೆ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಕಾಪಿರೈಟ್ ಬರೋದಿಲ್ವಾ ಸಾಂಗ್ ಯೂಸ್ ಮಾಡ್ತೀರಾ ಅಂತ ಕೇಳ್ತೀರಾ. ಶಾರ್ಟ್ಸ್ಗೆ ಸಾಂಗ್ನ ಯೂಸ್ ಮಾಡೋದಕ್ಕೆ ಅಂತಲೇ shorts ಕೊಟ್ಟಿದ್ದಾರೆ. ಲಾಂಗ್ ವಿಡಿಯೋಗೆ ನಾವು ಹಾಡುಗಳನ್ನು ಯೂಸ್ ಮಾಡೋ ಹಾಗಿಲ್ಲ, ಯಾವುದೇ ಫಿಲ್ಮ್ ಸಾಂಗ್ಸ್ ಆಗಲಿ ಈ ಥರದ್ದೆಲ್ಲ ಯೂಸ್ ಮಾಡೋಂಗಿಲ್ಲ. ಯೂಟ್ಯೂಬ್ನಲ್ಲಿ ನಾನು ತೋರಿಸಿದ್ದೀನಿ ಹೇಗೆ ವಿತೌಟ್ ಕಾಪಿರೈಟ್ ಮ್ಯೂಸಿಕ್ ಹೇಗೆ ನಾವು ತಗೊಳ್ಳೋದು ಅಂತ. ಸೊ ಅದನ್ನು ಹೋಗಿ ನೋಡಿ ಆ ವಿಡಿಯೋನ. ಸೊ ಅದ್ರ ಆ ಥರದ್ದು ಮಾತ್ರ ನಾವು ಯೂಸ್ ಮಾಡಬೇಕೆ ಹೊರತು ಲಾಂಗ್ ವಿಡಿಯೋಗೆ ಯಾವುದೇ ರೀತಿ ಸಾಂಗ್ ಮಾಡೋ ಹಾಗಿಲ್ಲ. ಸಾಂಗ್ ಮಾಡಲೇಬೇಕು ಅನ್ನೋಂಗಿದ್ರೆ ನೀವು ಯೂಟ್ಯೂಬ್ ಪ್ರೀಮಿಯಂ ತೊಗೋಬೇಕು. ಅದು ಕೂಡ ಲಾಸ್ಟ್ ಟೈಮ್ ಯಾರು ಕೇಳಿದ್ರು ಸಾಂಗ್ಗಳು ಹೇಗೆ ಹಾಕೋದು ಅಂತ. ಯೂಟ್ಯೂಬ್ ಪ್ರೀಮಿಯಂ ಅಂತ ಇರುತ್ತೆ, ಅದಕ್ಕೆ ಇಷ್ಟು ಮಂತ್ಲಿ ಅಮೌಂಟ್ ಅಂತ ಕಟ್ಟಬೇಕಾಗುತ್ತೆ. ಸೊ ಅದನ್ನು ತಗೊಂಡು ನೀವು ಸಾಂಗ್ಗಳನ್ನ ಅಪ್ಲೈ ಮಾಡ್ಬೋದು ನಿಮ್ಮ ಒಂದು ವಿಡಿಯೋಗಳಿಗೆ. ಸೊ ಇಲ್ಲ ಅಂದರೆ ನಿಮಗೆ ಮಾಡೋದು ಕಷ್ಟ ಆಗುತ್ತೆ. ಸೊ ಸಾಂಗ್ಗಳನ್ನ ಹಾಕೋಗಿಲ್ಲ, ಕಾಪಿರೈಟ್ ಬರುತ್ತೆ. ಆ್ಯಂಡ್ ನಿಮ್ಮ ಅರ್ನಿಂಗ್ಸ್ ಎಲ್ಲ ಯಾರ ಸಾಂಗ್ ಇರುತ್ತೆ ಒರಿಜಿನಲ್ ಅವ್ರಿಗೆ ಹೋಗ್ತಾ ಇರುತ್ತೆ ಅಷ್ಟೇ. ಸೊ ಶಾರ್ಟ್ಸ್ಗಳಿಗೆ ಆಗಾಗಲ್ಲ, shorts ಇರೋದೇನೆ ಸಾಂಗನ್ನ ಹಾಕಿ ನಿಮಗೆ ಆ ವಿಡಿಯೋಸ್ ಮಾಡೋದಕ್ಕೆ. ಸೊ ಶಾರ್ಟ್ಸಲ್ಲಿ ಸಿಗುವಂಥ ಸಾಂಗ್ಗಳು ಮಾತ್ರ. ಇನ್ನೊಂದು ಅದನ್ನು ತಿಳ್ಕೊಳ್ಳಿ, ನಿಮಗೆ ಹೇಗೆ ಬೇಕೋ ಹಾಗೆ ಸಾಂಗ್ಸನ್ನ ಹಾಕ್ಕೊಳ್ಬೇಡಿ. ಶಾರ್ಟ್ಸಲ್ಲೇ ಅವೈಲೇಬಲ್ ಇರುವಂಥ ಸಾಂಗ್ಗಳಿಗೆ ನೀವು shorts ವಿಡಿಯೋ ಮಾಡಿ ಹಾಕೋದ್ರಿಂದ ಯಾವುದೇ ರೀತಿ ಕಾಪಿರೈಟ್ ಆಗಲಿ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಗಲಿ ಯಾವುದು ಕೂಡ ಬರೋದಿಲ್ಲ. ಸೊ ಇದಿಷ್ಟು ತುಂಬ ಜನ ಕೇಳಿರುವಂಥ ಕ್ವಶನ್, ನಾವು shorts ರಿಲೇಟೆಡ್ ರಿಲೇಟೆಡ್ ಆಗಿರ್ಬೋದು, ಈ ಥರದ್ದೆಲ್ಲ ಕೇಳಿರುವಂಥದ್ದು. ಆಮೇಲೆ ಕೆಲವರು ಯಾರು ಕೇಳ್ತಾ ಇದ್ರು ಅವತ್ತು, ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಶಾರ್ಟ್ಸಿಗೆ ಹೋಗುತ್ತೆ ಅಂತ. ಇವಾಗೆಲ್ಲ ಇನ್ನೊಂದೇನಿದೆ, ಒಂದು ನಿಮಗೆ ಆಪ್ಷನ್ ತೋರಿಸುತ್ತೆ ಪ್ಲಸ್ ಐಕನ್. ಯೂಟ್ಯೂಬ್ನಲ್ಲಿ ನಾವು ಏನು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಪ್ಲಸ್ ಐಕನಿಗೆ ಹೋದಾಗ ವಿಡಿಯೋ, shorts, ಲೈವ್ ಈ ಥರದ ಕೆಳಗಡೆ ಆಪ್ಷನ್ ಇರುತ್ತೆ. ಒಂದ ನೀವು ವಿಡಿಯೋ ಮಾಡಿ ವಿಡಿಯೋ ಬದಲು ಶಾರ್ಟ್ಸಿಗೆ ಹೋಗ್ತಿರ್ತೀರಾ, ಇಲ್ಲ ನಿಮ್ಮ ವಿಡಿಯೋ ಒಂದು ನಿಮಿಷದಿಂದ ಕಡಿಮೆ ಇತ್ತು ಅಂದರೆ ಅದು ಶಾರ್ಟ್ಸಿಗೆ ಅದಾಗುತ್ತೆ ಆಟೋಮೆಟಿಕ್ಕಾಗಿ. ಕೆಲವೊಂದು ಸರಿ ಹಾಗಾಗುತ್ತೆ, ನಿಮ್ಮ ವಿಡಿಯೋ ಒಂದು ನಿಮಿಷದ ಒಳಗಡೆ ಇದ್ದರೆ ಅದು ಶಾರ್ಟ್ಸಿಗೆ ಹೋಗುತ್ತೆ. ಸೊ ಈ ಥರದಲ್ಲಿ ಕೂಡ ಆಗಿರುತ್ತೆ. ಇನ್ನು ತುಂಬ ಕ್ವಶನ್ಸ್ಗಳು ನೀವು ಕೇಳಿದ್ದೀರಾ, ನಾನು ಅದಕ್ಕೆ ಆದಷ್ಟು ರಿಪ್ಲೈ ಮಾಡಬೇಕು ಅಂತ ಇದ್ದೀನಿ. ಸೊ ಬಟ್ ಒಂದೊಂದೇ ಒಂದೊಂದೇ ಸ ಕೆಲವೊಂದಲ್ಲಿ ತುಂಬ ಲಾಂಗ್, ಈ ರೀತಿ shorts ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ಈ ಥರದಲ್ಲಿದ್ದಾಗ ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ. ಸೊ ಅದಕ್ಕಷ್ಟೇ ಸ್ವಲ್ಪ ಟೈಮ್ ತೊಗೊಳ್ತಿದ್ದೀನಿ. ನಿಧಾನಕ್ಕೆ ಒಬ್ಬೊಬ್ಬರದೇ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ನಿಮ್ಮ ಏನೇ ಡೌಟ್ಸ್ ಇದ್ರು ಕಮೆಂಟ್ಸ್ ಮಾಡಿ ಬಿಡಿ, ಆದಷ್ಟು ಕಮೆಂಟ್ಸಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ. ಇಲ್ಲ ಅಂದಾಗ ಇದರಲ್ಲಿ ನಾನು ವಿಡಿಯೋ ಮಾಡಿ ಹೇಳಬೇಕಾಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, shorts ನ ಥಂಬ್ನೇಲ್ ಥಂಬ್ನೇಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಒಬ್ರು ಕೇಳಿದರೆ, ಅದನ್ನು ಕೂಡ ಲಾಸ್ಟ್ shorts ನ ಅಪ್ಲೋಡ್ ಮಾಡೋ ಒಂದು ವೀಡಿಯೋದಲ್ಲಿ ನಾನು ಅದನ್ನು ಕೂಡ ತೋರಿಸಿದ್ದೀನಿ. ಅದಕ್ಕಿಂತ ಮುಂಚೆ ಮಾಡಿರೋದು shorts ವೀಡಿಯೋದಲ್ಲೂ ಕೂಡ ಒಂದರಲ್ಲಿ ತೋರಿಸಿದ್ದೀನಿ. ಆ್ಯಂಡ್ shorts earning ಆಗಲಿ, ಆ ಥರದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಅದ್ರದ್ದು ಕೂಡ ಒಂದು ರಿಲೇಟ್ ಅದ್ರ ಬಗ್ಗೆನೇ ಒಂದು ವೀಡಿಯೋ ಇದೆ. ಸೊ ಹೋಗಿ ಅವೆಲ್ಲ ವೀಡಿಯೋಸ್ನ ವಾಚ್ ಮಾಡಿ, ನಿಮ್ಮ ಎಷ್ಟೋ ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಇಷ್ಟ ಆದರೆ like, share and subscribe. Thank you so much for watching. Take care, bye.